Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು ಸಿಹಿಯೊಂದಿಗೆ ಬಂದಿದ್ದೀನಿ. ಸಿಹಿ ಅಂದರೆ ನಾನಿವತ್ತು ಜಿಲೇಬಿ ಮಾಡ್ತಾಯಿದ್ದೀನಿ. ಸೊ ನನಗಂತೂ ಜಿಲೇಬಿ ಅಂದರೆ ಇಷ್ಟ. ಜಿಲೇಬಿ ಜಾಂಗೀರ್ ಅಂದರೆ ಸಖತ್ ಇಷ್ಟ. ಅಂಗಡೀಲಿ ಯಾವಾಗಲೂ ಮಾಡಿಟ್ಟಿದ್ದನ್ನು ತಂದು ತಿನ್ನೋದಕ್ಕಿಂತ ಮನೇಲೇ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು, ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಫುಲ್ ವ್ಲಾಗಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಸೊ ಸ್ಕಿಪ್ ಮಾಡದೆ ಎಂಡ್ವರೆಗೂ ಈ ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಷ್ಟೇ ಅಲ್ಲದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೀವೇನಾದರೂ ನೋಡ್ತಾ ಇದ್ದೀರಿ ಅಂದರೆ ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನನಗೆ ತುಂಬಾ ಸಪೋರ್ಟ್ ಆಗುತ್ತೆ. ಸೊ ಈಗ ಜಿಲೇಬಿನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ.
ನಾನಿಲ್ಲಿ ಮೊದಲಿಗೆ 1 ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಸಕ್ಕರೆ, ಅರ್ಧ ಕಪ್ನಷ್ಟು ಮೊಸರು, ಅರ್ಧ ಹೋಳು ನಿಂಬೆ ತೊಗೊಂಡಿದ್ದೀನಿ, ಒಂದು ಈನೋ ತೊಗೊಂಡಿದ್ದೀನಿ, ಹಾಗೆ ಕೇಸರಿ ಬಣ್ಣ ಕೂಡ ಬಳಸ್ತಾ ಇದ್ದೀನಿ. ಇದು ಕಲ್ಲರಿಗೋಸ್ಕರ ನಾನು ಬಳಸ್ತಾ ಇರೋದು. ಇದಾದಮೇಲೆ ನಾನು ರುಚಿಗೆ ತುಪ್ಪನ ಬಳಸ್ತಾ ಇದ್ದೀನಿ. ಅದಷ್ಟೇ ಅಲ್ಲದೆ ಕರಿಯೋದಕ್ಕೆ ಎಣ್ಣೆ ಕೂಡ ಯೂಸ್ ಮಾಡ್ಕೊತಾ ಇದ್ದೀನಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನು ಪಾಕ ಮಾಡ್ಕೊಳ್ಳೋದಕ್ಕೆ ಒಂದು ಅಗಲವಾದ ಪಾತ್ರೆ ಇಟ್ಕೊಂಡಿದ್ದೀನಿ. ಅಗಲಾದ ಪಾತ್ರೆ ಆದರೆ ಜಿಲೇಬಿ ಚೆನ್ನಾಗಿ ನೆಂತ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು. ಸೊ ಮೊದಲಿಗೆ ನಾನು ಅರ್ಧ ಕಪ್ಪಷ್ಟು ಸಕ್ಕರೆ ಏನು ತೊಗೊಂಡಿದ್ದೀನಿ, ಅದನ್ನು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ನಾನು ಅರ್ಧ ಕಪ್ ಸಕ್ಕರೆಗೆ ಅದಕ್ಕಿಂತ ಅರ್ಧದಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಅರ್ಧ ಅಥವಾ ಮುಕ್ಕಾಲಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಸೊ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಪಾಕ ಯಾವ ರೀತಿ ಬರಬೇಕು ಅಂದರೆ ತುಂಬ ಎಳೆನೂ ಬರಬಾರ್ದು ಅಥವಾ ತುಂಬ ನೀರು ನೀರು ಥರನೂ ಇರಬಾರ್ದು. ನಾನು ಸ್ವಲ್ಪ ಏಲಕ್ಕಿನ ಹಾಕ್ಕೊತಾ ಇದ್ದೀನಿ. ನಾನು ಕುಟ್ಟು ಹಾಕ್ಕೊಂಡಿಲ್ಲ, ಹಾಗೆ ಬಿಡಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನಿಂಬೆಹಣ್ಣನ್ನು ಯಾಕೆ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ಪಾಕ ಬರಬಾರ್ದು, ಗಟ್ಟಿ ಆಗಬಾರ್ದು ಅಂತ ಬಳಸ್ತಾ ಇದ್ದೀನಿ. ನಾನು ಇದೇ ಮೊದಲು ಈ ಥರ ಟ್ರೈ ಮಾಡ್ತಾ ಇರೋದು. ನೋಡೋಣ ಪಾಕ ಯಾವ ರೀತಿ ಆಗುತ್ತೆ ಅಂತ ಹೇಳಿ. ಈಗ ಚೆನ್ನಾಗಿ ಕುದಿಬೇಕು, ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಆವಾಗವಾಗ ಈ ಥರ ಕೈ ಆಡಿಸ್ತಾ ಇರಬೇಕು. ಕಂಪ್ಲೀಟಾಗಿ ಪಾಕ ಬಂದರೆ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಅದ್ರ ಮೇಲ್ಗಡೆ ಜಿಲೇಬಿ ಮೇಲೆಲ್ಲ ಗಟ್ಟಿ ಗಟ್ಟಿಯಾಗಿ ಸಕ್ಕರೆ ಕೂತ್ಬಿಡುತ್ತೆ. ಹಾಗಾಗಿ ನೀವು ಜಾಮೂನ್ಗೆ ಯಾವ ರೀತಿಯಾಗಿ ಪಾಕ ಮಾಡ್ಕೊತೀರ ಅಲ್ವಾ, ಆ ರೀತಿಯಾಗಿ ಪಾಕ ರೆಡಿ ಮಾಡ್ಕೋಬೇಕು. ನೋಡಿ, ಈಗ ಪಾಕ ಕರೆಕ್ಟಾಗಿ ಬಂದಿದೆ. ನಾನು ತುಂಬ ಗಟ್ಟಿ ಮಾಡ್ಕೊಂಡಿಲ್ಲ, ಎಳೆ ಕೂಡ ಬಂದಿಲ್ಲ. ಈಗ ನಾನು ಜಿಲೇಬಿ ಮಾಡೋದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೊತಾ ಇದ್ದೀನಿ. 1 ಕಪ್ಪು ಮೈದಾ ಏನು ತೊಗೊಂಡಿದ್ದೆ ಅದನ್ನು ನಾನು ಜರಡಿ ಹಿಡ್ಕೊಂಡು ಬಳಸ್ತಾ ಇದ್ದೀನಿ. ಅದಕ್ಕೆ ಅರ್ಧ ಕಪ್ಪು ಮೊಸರನ್ನು ಹಾಕ್ಕೊತಾ ಇದ್ದೀನಿ.
ಈಗ ಇದೆರಡನ್ನೂ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದಮೇಲೆ ನಾನು ಸ್ವಲ್ಪ ನೀರನ್ನು ಹಾಕಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೀವು ಇದನ್ನು ಕಲಿಸ್ಕೊಳ್ಳುವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು, ಇಲ್ಲ ಗಂಟಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಕೂಡ ಅದರಲ್ಲಿ ಗಂಟಿರಬಾರ್ದು. ಗಂಟಿದ್ರೆ ಜಿಲೇಬಿ ಅಷ್ಟು ಚೆನ್ನಾಗಿ ಬರಲ್ಲ. ನಾನೀಗ ಕೇಸರಿ ಬಣ್ಣನ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಕೇಸರಿ ಬಣ್ಣ ಇಲ್ಲ ಅಂದರೆ ಅರಿಶಿನ ಕೂಡ ಹಾಕ್ಕೋಬೋದು, ಟೇಸ್ಟ್ ಏನು ಅಷ್ಟು ಚೇಂಜ್ ಆಗಲ್ಲ. ಕೇಸರಿ ಬಣ್ಣನ ನಾನು ಕಲರಿಗೋಸ್ಕರ ಬಳಸ್ತಾ ಇದ್ದೀನಿ. ನೋಡಿ, ಈ ಥರ ತುಂಬ ಚೆನ್ನಾಗಿ ಕಲರ್ ಕಾಣಿಸ್ತಾ ಇದೆ. ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ನಿಧಾನವಾಗಿಯೇ ಕಲಿಸ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಕಲಿಸ್ಕೊಂಡಿದ್ದೀನಿ. ನಾನೀಗ ಒಂದು 5 ಗ್ರಾಮ್ದು ಚಿಕ್ಕ ಪ್ಯಾಕೆಟ್ ಏನೋ ಏನಿರುತ್ತೆ ಅಲ್ವಾ, ಅದರಲ್ಲಿ ಅರ್ಧದಷ್ಟು ಮಾತ್ರ ಬಳಸ್ತಾ ಇದ್ದೀನಿ. ನಾನು ಬಳಸಿರೋದು 1 ಕಪ್ ಮೈದಾ ಅಲ್ವಾ, ಅದಕ್ಕೋಸ್ಕರ ನಾನು ಒಂದು ಅರ್ಧ ಪ್ಯಾಕೆಟ್ ಅಂದರೆ 5 ಗ್ರಾಮ್ ಅಂದರೆ 2.5 ಗ್ರಾಮಷ್ಟು ನಾನು ಏನೋ ಬಳಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು, ಸ್ವಲ್ಪ ಕೂಡ ಗಂಟಿರಬಾರ್ದು. ನಾನೀಗ ಇದಕ್ಕೆ ರುಚಿಗೋಸ್ಕರ ತುಪ್ಪನ ಬಳಸ್ತಾ ಇದ್ದೀನಿ. ತುಪ್ಪ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಅಷ್ಟೇ ಅಲ್ಲದೆ ಈನೋ ಬದಲಾಗಿ ನೀವು ಅಡುಗೆ ಸೋಡಾ ಕೂಡ ಬಳಸ್ಬೋದು. ನೋಡಿ, ಈಗ ಬ್ಯಾಟರ್ ಪೂರ್ತಿಯಾಗಿ ಕಂಪ್ಲೀಟಾಗಿ ರೆಡಿ ಆಯಿತು. ನೀವೇನು ಹಿಟ್ಟನ್ನು ಕಲಿಸ್ತೀರ ಅಲ್ವಾ, ಅದು ಮೇಲಿಂದ ಬಿಟ್ಟಾಗ ನೀಟಾಗಿ ಬರಬೇಕು. ಕಟ್ಟಾದರೆ ಅಷ್ಟು ಚೆನ್ನಾಗಿ ಜಿಲೇಬಿ ಬರಲ್ಲ. ಈಗ ನಾನು ಒಲೆ ಮೇಲೆ ಬಾಣಲೆ ಇಟ್ಕೊಂಡು ಎಣ್ಣೆನ ಬಿಸಿ ಮಾಡ್ಕೊತೀನಿ. ನೀವು ಸ್ವಲ್ಪ ಅಗಲ ಆಗಿರೋ ಪಾತ್ರೆನೇ ತೊಗೊಳ್ಳಿ, ಯಾಕೆಂದರೆ ಜಿಲೇಬಿ ಅಗಲ ಬಿಡಬೇಕಲ್ವ, ಹಾಗಾಗಿ ಅಗಲ ಇರೋ ಬಾಣಲೆ ತೊಗೋಬೇಕು. ತುಂಬ ಬುಟ್ಟಿ ಥರ ಇರೋ ಪಾತ್ರೆ ಏನಾದರೂ ತೊಗೊಂಡ್ರೆ ಸ್ವಲ್ಪ ಸ್ವಲ್ಪನೇ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು. ಕರಿಯೋದಕ್ಕೆ ಜಾಸ್ತಿ ಬೇಕಾಗಲ್ಲ, ಆದರೆ ಅಗಲ ಪಾತ್ರೆ ಇರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿಯುತ್ತೆ. ಎಣ್ಣೆ ತುಂಬ ಬಿಸಿ ಆಗಬಾರ್ದು ಅಷ್ಟೇ, ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಬಿಸಿ ಮಾಡ್ಕೋಬೇಕು. ತುಂಬ ಬಿಸಿ ಆದರೆ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದ್ಕೊಳ್ಳಲ್ಲ, ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ಎಣ್ಣೆನ ಬಿಸಿ ಮಾಡ್ಕೊಳ್ಳಿ.
ನೋಡಿ, ಈಗ ಎಣ್ಣೆ ಕರೆಕ್ಟಾಗಿ ಬಿಸಿಯಾಗಿದೆ. ಸ್ವಲ್ಪ ಮೀಡಿಯಮ್ ಆಗಿಯೇ ಗ್ಯಾಸ್ ಫ್ಲೇಮ್ ಇಟ್ಕೊಂಡು ನಾನು ಬಿಸಿ ಮಾಡ್ಕೊಂಡಿದ್ದೀನಿ. ನಾನು ಜಿಲೇಬಿ ಮಾಡೋದಕ್ಕೆ ಬಾಟಲ್ನ ಬಳಸ್ತಾ ಇದ್ದೀನಿ. ಒಂದು ಚಿಕ್ಕ ಬಾಟಲ್ ತೊಗೊಂಡು ಅದಕ್ಕೆ ಹೋಲ್ ಮಾಡ್ಕೊಂಡಿದ್ದೀನಿ. ತುಂಬ ದೊಡ್ಡದಾಗಿ ಮಾಡ್ಕೋಬೋದು, ಈ ರೀತಿಯಾಗಿ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಇದರಲ್ಲಿ ಮಾಡ್ಕೋಬೋದು ಜಿಲೇಬಿ ಅಂತ ತೋರಿಸ್ಕೊಡ್ತೀನಿ. ಬಾಟಲ್ಗೆ ನೇರವಾಗಿ ನಾವು ಈ ಥರ ಬ್ಯಾಟರ್ನ ಹಿಟ್ಟನ್ನು ಹಾಕಿದ್ರೆ ಚೆಲ್ಬಿಡುತ್ತೆ. ಹಾಗಾಗಿ ಒಂದು ಗ್ಲಾಸ್ ಉದ್ದ ಗ್ಲಾಸ್ಗೆ ಈ ರೀತಿ ಹಿಟ್ಟನ್ನು ಪೂರ್ತಿ ಹಾಕ್ಕೊಂಡು ಅದಾದಮೇಲೆ ನಾನು ಬಾಟಲ್ಗೆ ಹಾಕ್ಕೊತಾ ಇದ್ದೀನಿ. ಸುಮಾರಷ್ಟು ಜ್ಯೂಸ್ ಬಾಟಲ್ಲು, ವಾಟರ್ ಬಾಟಲ್ಲು ಇದ್ದೇ ಇರುತ್ತೆ. ಕವರೆಲ್ಲ ಯೂಸ್ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ, ಅದನ್ನು ಕಟ್ಕೋಬೇಕು. ಈ ಥರ ಬಾಟಲ್ ಆದರೆ ಹಾಕ್ಕೊಂಡು ಚೆನ್ನಾಗಿ ಟೈಟ್ ಮಾಡ್ಕೋಬೇಕು. ಕ್ಯಾಪ್ನ ಟೈಟ್ ಮಾಡಿಕೊಂಡು ಈ ಥರ ಮುಂದೆ ಹೋಲ್ ಮಾಡ್ಕೊಂಬಿಟ್ಟು ಬಿಡಬೇಕು. ನಾನೀಗ ಎಣ್ಣೆ ಬಿಸಿ ಆಗಿದೆಯಲ್ಲ ಅಂತ ನೋಡ್ತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಇಷ್ಟೇ ಬಿಸಿ ಆಗಬೇಕು. ತುಂಬ ಬಿಸಿ ಆಗಿಬಿಟ್ರೆ ಚೆನ್ನಾಗಿ ಒಳಗಡೆ ಎಲ್ಲ ಬೆಂದ್ಕೊಳ್ಳಲ್ಲ. ಹಾಗಾಗಿ ಈ ರೀತಿಯಾಗಿ ಬಿಟ್ಟಾಗ ಸ್ವಲ್ಪ ಬಿಟ್ಟು ಮೇಲ್ಗಡೆ ಬಂದುಬಿಟ್ರೆ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ ಅಂತ. ನಾನೀಗ ನೋಡಿ ಯಾವ ರೀತಿಯಾಗಿ ಜಿಲೇಬಿನ ಮಾಡ್ತಾಯಿದ್ದೀನಿ. ನಮಗೆ ಶೇಪ್ ಇಂಪಾರ್ಟೆಂಟ್ ಅಲ್ಲ, ಜಿಲೇಬಿ ಯಾವ ರೀತಿ ಬರುತ್ತೆ ಅನ್ನೋದು ಇಂಪಾರ್ಟೆಂಟು. ನೋಡಿ, ಚೆನ್ನಾಗೇ ಬರ್ತಾಯಿದೆ. ಈ ರೀತಿಯಾಗಿ ಸರ್ಕಲಲ್ಲಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ಬಾಟಲ್ ಪ್ರೆಸ್ ಮಾಡಿದ್ರೆ ಜಿಲೇಬಿ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಟರ್ನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಒಂದು ಸೈಡ್ ಬೆಂದಾದಮೇಲೆ ನೀವು ಟರ್ನ್ ಮಾಡಿಕೊಂಡು ಇನ್ನೊಂದು ಸೈಡ್ ಬೇಯಿಸ್ಕೋಬೇಕು. ಆವಾಗವಾಗ ಈ ರೀತಿ ಮಾಡ್ಕೊತಾ ಇರಬೇಕು. ಪೂರ್ತಿಯಾಗಿ ಹೈ ಫ್ಲೇಮಲ್ಲಿ ಗ್ಯಾಸನ್ನು ಇಡಬೇಡಿ, ಲೋ ಫ್ಲೇಮಲ್ಲಿ ಅಂದರೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇದ್ರೂ ಓಕೆ. ಏಕೆಂದರೆ ಇದು ಒಳಗಡೆ ಎಲ್ಲ ಚೆನ್ನಾಗಿ ಬೆಂದ್ಕೋಬೇಕು. ಅದಷ್ಟೇ ಅಲ್ಲದೆ ಗರಿ ಗರಿ ಆಗಬೇಕು ಅಂದರೆ ಈ ರೀತಿಯಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಜಿಲೇಬಿ ಎಲ್ಲ ಬೇಯಿಸ್ಕೋಬೇಕು. ಮೇಲ್ಗಡೆ ನಾವು ಬಿಟ್ಟಾಗ ಜಿಲೇಬಿ ಬಿಟ್ಟಾಗ ನೊರೆ ಏನು ಬರುತ್ತೆ ಅಲ್ವಾ, ಕಂಪ್ಲೀಟಾಗಿ ಸ್ಟಾಪ್ ಆದಮೇಲೆ ಚೆನ್ನಾಗಿ ಬೆಂದ್ಕೊಂಡಿದೆ ಅಂತ ನೋಡಿ. ಈಗ ಜಿಲೇಬಿ ಎಲ್ಲ ಚೆನ್ನಾಗಿ ಬೆಂದಿದೆ, ತುಂಬ ಗರಿ ಗರಿ ಕೂಡ ಇದೆ. ಈಗ ನೀವು ಹಿಂಗೆ ಎತ್ಕೊಡ್ತೀರ ಅಲ್ವಾ, ಜಾಲರಲ್ಲಿ ಎತ್ಕೊಂಡಾಗ ಸೌಂಡ್ ಬರಬೇಕು ಜಿಲೇಬಿದು, ಅಥವಾ ಪ್ಲೇಟ್ಗೆ ಹಾಕಿದಾಗೂ ಅಷ್ಟೇ. ನಾನು ಇನ್ನೊಂದು ಸಲ ಬಿಡ್ತಾಯಿದ್ದೀನಿ ನೋಡಿ. ಈ ರೀತಿಯಾಗಿ ಎಣ್ಣೆಲಿ ರೌಂಡ್ ಶೇಪಲ್ಲಿ ಬಿಟ್ಟರೆ ಜಿಲೇಬಿ ರೆಡಿಯಾಗುತ್ತೆ. ಬಾಟಲ್ ಯೂಸ್ ಮಾಡೋದ್ರಿಂದ ತುಂಬಾ ಬೇಗ ನಾವು ಜಿಲೇಬಿನ ಮಾಡ್ಕೋಬೋದು. ಕವರೆಲ್ಲ ಬಳಸಿದ್ರೆ ಅದರಲ್ಲಿ ಹಿಟ್ಟು ಹಾಕೋದು ಮತ್ತು ಕಟ್ಕೊಳ್ಳೋದು ಈ ಥರ ಎಲ್ಲ ತೊಂದರೆ ಆಗುತ್ತೆ. ಈ ಥರ ಒಂದು ಬಾಟಲ್ ಇದ್ದರೆ ಸಾಕು, ನಾವು ಎಷ್ಟು ಜಿಲೇಬಿ ಬೇಕಾದರೂ ಮಾಡ್ಕೋಬೋದು. ನಾನು ಕೇವಲ ಒಂದೇ ಒಂದು ಕಪ್ಪಷ್ಟು ಮೈದಾನ ಬಳಸಿರೋದು, ಅದರಲ್ಲಿ ಸುಮಾರು ಒಂದು 20 ಜಿಲೇಬಿನ ಮಾಡ್ಬೋದು.
ನೋಡಿ ಯಾವ ರೀತಿಯಾಗಿದೆ ಅಂತ. ಇದು ಕೂಡ ಈಗ ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ಇದನ್ನೆಲ್ಲ ನಾನು ಎಣ್ಣೆ ಎಲ್ಲ ಚೆನ್ನಾಗಿ ಇಳಿಸ್ಬಿಟ್ಟು ಪಾಕಕ್ಕೆ ಹಾಕ್ಕೊತಾ ಇದ್ದೀನಿ. ಪಾಕ ತುಂಬ ಬಿಸಿ ಇರಬಾರ್ದು, ತುಂಬ ತಣ್ಣಗೂ ಇರಬಾರ್ದು, ಮೀಡಿಯಮ್ಮಾಗಿ ಸ್ವಲ್ಪ ಬಿಸಿ ಇರಬೇಕಷ್ಟೇ. ಈಗ ಪಾಕಕ್ಕೆ ಹಾಕ್ಬಿಟ್ಟು 1 ಅವರ್ ನಾವು ಬಿಡಬೇಕು. 1 ಅವರ್ ಬಿಟ್ಟಾದಮೇಲೆ ಪಾಕನೆಲ್ಲ ಚೆನ್ನಾಗಿ ಜಿಲೇಬಿ ಹೀರ್ಕೊಂಡಿರುತ್ತೆ. ಸೊ ಆವಾಗ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಪಾಕದಲ್ಲಿ ಹಾಕಿರೋಂಥ ಜಿಲೇಬಿನ ನಾನು ಸ್ವಲ್ಪ ಟರ್ನ್ ಮಾಡ್ತೀನಿ, ಅಂದರೆ ಒಂದು ಸೈಡ್ ಮಾತ್ರ ಪಾಕ ಹೀರ್ಕೊಂಡಿರುತ್ತೆ. ಸೊ ಹಾಗಾಗಿ ಟರ್ನ್ ಮಾಡಿಬಿಟ್ಟು ಸ್ವಲ್ಪ ಪಾಕ ಹೀರ್ಕೊಳೋದಕ್ಕೆ ಬಿಡ್ತಾಯಿದ್ದೀನಿ. ಪಾಕ ಏನಾದರೂ ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ಹಾಕಿದ್ರೆ ಸಾಕು, ಅದು ಹೀರ್ಕೊಂಡ್ಬಿಡುತ್ತೆ. ಇದು ಸ್ವಲ್ಪ ಕಡಿಮೆ ಆಯಿತು, ಹಾಗಾಗಿ ನಾನು ಟರ್ನ್ ಮಾಡಿ ಹಾಕಿದೆ. ಸೊ ನೋಡಿ, 1 ಅವರ್ ಬಿಟ್ಬಿಟ್ಟು ಪಾಕದಲ್ಲಿ ಚೆನ್ನಾಗಿ ಅದ್ದಿ ಇವಾಗ ತೊಗೊಂಡಿದ್ದೀನಿ. ನೋಡಿ, ತುಂಬಾ ರುಚಿಯಾಗಿದೆ, ತುಂಬಾ ಕ್ರಿಸ್ಪಿಯಾಗಿ ಜ್ಯೂಸಿಯಾಗಿ ರೆಡಿಯಾಗಿದೆ. ನೀವು ಈ ಥರ ಕಟ್ ಮಾಡಿದ್ರೆ ಸೌಂಡ್ ಬರಬೇಕು, ಅಂದರೆ ಗರಿ ಗರಿಯಾಗಿರಬೇಕು. ಸೊ ಒಳಗಡೆಯಿಂದ ಸಕ್ಕರೆ ಪಾಕ ಕೂಡ ಬರಬೇಕು, ಅಷ್ಟು ಚೆನ್ನಾಗಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಅಂಗಡೀಲಿ ಮಾಡಿದ್ರೂ ಕೂಡ ಈ ಥರ ಆಗಲ್ಲ, ನೀವೇ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ, ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ನೋಡಿ, ಕೇವಲ ಒಂದೇ ಒಂದು ಬೌಲ್ ಹಿಟ್ಟಲ್ಲಿ ನಾವು ಇಷ್ಟೊಂದು ಜಿಲೇಬಿನ ಮಾಡ್ಬೋದು.
ಇಷ್ಟೊತ್ತವರೆಗೂ ಈಸಿಯಾಗಿ ಯಾವ ರೀತಿ ಜಿಲೇಬಿ ಮಾಡೋದು ಅಂತ ನೋಡಿದ್ರಿ ಅಲ್ವಾ? ನಿಮಗೆ ಖಂಡಿತವಾಗ್ಲೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ, ಇನ್ನೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ತುಂಬಾ ಈಸಿಯಾಗಿ ಮಾಡ್ಬೋದಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಜಿಲೇಬಿ. ಸೊ ತುಂಬ ಕ್ರಿಸ್ಪಿಯಾಗಿದೆ, ಹಾಗೆ ಒಳಗಡೆ ಜ್ಯೂಸಿಯಾಗಿದೆ. ಸೊ ನೋಡಿ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಅಂಗಡೀಲಿ ತಂದು ತಿನ್ನೋದಕ್ಕಿಂತ ಸೊ ನೀವೇ ಮನೇಲಿ ಮಾಡ್ಕೊಂಡು ತಿನ್ನಿ. ತುಂಬ ನಾವು ಮಾಡಿದ್ದೀವಿ ಅಂದರೆ ನಮಗೆ ಖುಷಿ ಕೂಡ ಅನಿಸುತ್ತೆ, ಅಯ್ಯೋ ನಾವು ಜಿಲೇಬಿ ಮಾಡಿದ್ದೀವಿ, ನಾವೇ ಮಾಡಿದ್ದೀವಿ, ನಾವೇ ಮಾಡ್ಕೊಂಡು ತಿಂತಾ ಇದ್ದೀವಿ ಅಂದರೆ ಖುಷಿ ಇರುತ್ತೆ. ಸೊ ಹೆಲ್ತ್ ಬಗ್ಗೆನೂ ಕೂಡ ನಮಗೆ ಯಾವುದೇ ಭಯ ಇರಲ್ಲ. ಅದಕ್ಕೋಸ್ಕರ ನೀವೇ ಮನೇಲಿ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಯಾವ ರೀತಿ ಬಾಟಲ್ನ ಯೂಸ್ ಮಾಡಿಬಿಟ್ಟು ನಾನು ಜಿಲೇಬಿ ಮಾಡಿದೆ ನೋಡಿ, ತುಂಬಾ ಈಸಿಯಾಗಿ ಮಾಡ್ಬೋದು, ಸಮಯ ಕೂಡ ಅಷ್ಟೊಂದು ಬೇಕಾಗಲ್ಲ. ಸೊ ಈ ವ್ಲಾಗ್ ಇಷ್ಟ ಆಯಿತು ಅಲ್ವಾ? ಈ ಜಿಲೇಬಿ ಮಾಡೋದನ್ನು ನೀವು ಟ್ರೈ ಮಾಡಿ, ಟ್ರೈ ಮಾಡಿದ್ರೆ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.